ಮಾರೇಪಳ್ಳಿ ಎನ್ನುವ ಗ್ರಾಮದಲ್ಲಿ ಕಪ್ಪಾಗಿರುವ ಅಕ್ಕ ಚಂದ್ರಿಕಾ, ಬಿಳಿಯಾಗಿರುವ ಹರಿತಾ ಎನ್ನುವ ಅಕ್ಕ ತಂಗಿಯರು ಇದ್ದರು. ಚಂದ್ರಿಕನ ತಾಯಿ ಸಣ್ಣ ವಯಸ್ಸಲ್ಲೇ ತೀರಿಕೊಂಡ ಕಾರಣ ಅವಳ ತಂದೆ ಎರಡನೇ ಮದುವೆ ಮಾಡಿಕೊಂಡ್ರು. ಶೇಖರನ ಎರಡನೇ ಹೆಂಡತಿ ಸುರೇಖಾ ಚಂದ್ರಿಕನ ತುಂಬಾ ಹಿಂಸೆ ಮಾಡ್ತಿದ್ರು. ಶೇಖರ್ ಇರುವಾಗ ಚಂದ್ರಿಕನ ಒಂಥರ, ಶೇಖರ್ ಮನೆಯಲ್ಲಿ ಇಲ್ಲದಾಗ ಚಂದ್ರಿಕನ ಒಂಥರ ನಡೆಸ್ತಿದ್ರು. ಸುರೇಖಾ ಮಗಳು ಚೆನ್ನಾಗಿದ್ದಾಳೆ ಅಂತ ಅವಳ ಕೈಯಲ್ಲಿ ಯಾವ ಕೆಲಸವನ್ನು ಮಾಡಿಸ್ತಾನೆ ಇರ್ಲಿಲ್ಲ. ಒಂದು ದಿನ ಶೇಖರ್ ಕೆಲ್ಸಕ್ಕೆ ಹೋಗ್ತಾ, ನಾನು ಕೆಲ್ಸಕ್ಕೆ ಹೋಗುವ ಸಮಯ ಆಯಿತು ಸುರೇಖಾ, ನಾನು ಹೋಗಿ ಬರ್ತೀನಿ. ನೀನು ಸೌದೆಗೆ ಹೋಗುವಾಗ ಮಕ್ಕಳನ್ನ ಕರ್ಕೊಂಡೋಗು. ಆ ಸರಿ ರೀ, ನಾನು ಹೋಗುವಾಗ ಹರಿತನ ಕರ್ಕೊಂಡೋಗ್ತೀನಿ. ಯಾಕೆ ಅಂದ್ರೆ ಚಂದ್ರಿಕಾ ಬಿಸಿಲು ತಡ್ಕೊಳ್ಳೋದಿಲ್ಲ ರೀ. ಹರಿತ ಎಲ್ಲ ಕೆಲ್ಸ ಮಾಡ್ತಾಳೆ, ಚಂದ್ರಿಕಾ ಕೆಲ್ಸ ಮಾಡಲ್ಲ. ಅದೇನು ಸುರೇಖಾ, ಹಾಗೆಲ್ಲ ಮಾಡ್ಬೇಡ, ನಮ್ಗೆ ಇಬ್ರು ಒಂದೇ ತರ, ಇಬ್ರು ನನ್ನ ಕರ್ಕೊಂಡೋಗು. ಆ ಸರಿ ರೀ. ಹಾಗೆ ಅಂತ ಹೇಳಿದ ತಕ್ಷಣ ಅವನು ಹೊರಟೋದ. ಅವನು ಹೋಗ್ತಾ ಮನ್ಸಲ್ಲಿ, ಸುರೇಖಾ ನನ್ನ ಎರಡನೇ ಹೆಂಡತಿ ಆದ್ರೂ ಕೂಡ ನನ್ನ ಮಗಳನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ದಾಳೆ, ಯಾವ ಭೇದನೂ ಮಾಡ್ತಾ ಇಲ್ಲ. ನಾನು ಎಷ್ಟು ಪುಣ್ಯ ಮಾಡಿದೀನೋ, ಈ ರೀತಿ ನನ್ನನ್ನು ಅರ್ಥ ಮಾಡ್ಕೊಳ್ಳುವ ಹೆಂಡತಿ ಸಿಕ್ಕಿದಾಳೆ. ಚಂದ್ರಿಕನ ಸವತಿ ತಾಯಿಯಾಗೆ ನೋಡದೆ ಅವಳ ಎತ್ತ ತಾಯಿಯಾಗೆ ನೋಡ್ತಿದ್ದಾಳೆ. ಹೀಗೆ ಸುರೇಖಾನ ಒಳ್ಳೆಯವಳು ಅಂತ ತಿಳ್ಕೊಂಡು ಹೋಗ್ತಾ ಇದ್ದ. ಅವನು ಹೋದ ತಕ್ಷಣ, ಏಯ್ ಚಂದ್ರಿಕಾ. ಆ ಚಿಕ್ಕಮ್ಮ, ಬರ್ತಾ ಇದ್ದೀನಿ ಚಿಕ್ಕಮ್ಮ. ಹೀಗೆ ಮನೆಯಲ್ಲಿರುವ ಚಂದ್ರಿಕಾ ಚಿಕ್ಕಮ್ಮನ ಬಳಿ ಬಂದ್ಲು. ನಿನ್ನಿಂದಾನೇ ನಿಮ್ ತಂದೆ ಜೊತೆ ಸುಳ್ಳು ಹೇಳ್ಬೇಕಾಗಿತ್ತು. ನಿಜ ಹೇಳ್ತೀನಿ ಕೇಳ್ಕೊಳೆ, ನಾನು ಈ ಆಸ್ತಿಗೋಸ್ಕರನೇ ನಿಮ್ ತಂದೆನ ಮದ್ವೆ ಮಾಡ್ಕೊಂಡಿದ್ದು. ಆಸ್ತಿ ನನ್ ಕೈಗೆ ಬಂದ ತಕ್ಷಣ ನಿಮ್ ದಾರಿ ನಿಮಗೆ, ನಮ್ ದಾರಿ ನನಗೆ. ಚಿಕ್ಕಮ್ಮ, ನಾನ್ ಈ ಮನೆ ಬಿಟ್ಟು ಹೋಗ್ಬೇಕಂದ್ರೆ ನನಗೆ ಹೇಳ್ಬಿಡಿ, ನಾನು ಈ ಮನೆ ಬಿಟ್ಟು ಹೋಗ್ಬಿಡ್ತೀನಿ. ಆದ್ರೆ ತಂದೆನ ಮಾತ್ರ ಚೆನ್ನಾಗಿ ನೋಡ್ಕೊಳ್ಳಿ. ತಂಗಿಗೆ ಅಪ್ಪ ಅಂದ್ರೆ ತುಂಬಾನೇ ಇಷ್ಟ. ಹಾಗೆ ಹೇಳುವಾಗನೇ ಸುರೇಖಾ, ಏನೇ ಸುಮ್ನೆ ಹರಿತನ ಕತೆ ಕಟ್ಕೊಂಡು ಏನೇನೋ ಮಾತಾಡ್ತೀಯಾ? ಹರಿತನ ಅವ್ರ ತಂದೆಯಿಂದ ಹೇಗೆ ದೂರ ಮಾಡ್ಬೇಕು ಅಂತ ನಂಗೊತ್ತು. ಹೀಗೆ ಕೋಪದಿಂದ ಹೇಳಿದ್ಲು. ಅಷ್ಟರಲ್ಲಿ ಅಲ್ಲಿಗೆ ಹರಿತ ಬಂದ್ಲು. ಏನಮ್ಮ ಬೆಳಿಗ್ಗೆ ಬೆಳಿಗ್ಗೆ ಈ ಕಪ್ಪಾಗಿರೋಳ್ ಜೊತೆ ಮಾತಾಡ್ತಾ ಇದ್ದೀಯಾ? ಅವಳ ಜೊತೆ ಮಾತಾಡ್ತಾ ಇದ್ರೆ ಅವಳ ಕಪ್ಪು ಬಣ್ಣ ನಮಗೆ ಅಂಟ್ಕೊಳ್ಳುತ್ತೆ. ಸರಿ ಹರಿತಾ. ಏ ಚಂದ್ರಿಕಾ, ಮನೇಲಿ ಸೌದೆ ಖಾಲಿ ಆಯ್ತು, ನೀನು ಕಾಡಿಗೆ ಹೋಗಿ ಸೌದೆ ತಗೋಬಾ. ಸರಿ ಚಿಕ್ಕಮ್ಮ. ಹೀಗೆ ಚಂದ್ರಿಕಾನ ಸೌದೆಗೆ ಕಳ್ಸಿ ಅಮ್ಮ ಮಗಳಿಬ್ಬರು ಸಂತೋಷವಾಗಿ ಇದ್ರು. ಚಂದ್ರಿಕಾ ಆ ಬಿಸಿಲಲ್ಲಿ ಸೌದೆಗೋಸ್ಕರ ಕಾಡಿಗೆ ಹೋಗ್ತಾ ಇದ್ಲು. ಚಂದ್ರಿಕಾ ಅವಳ ತಾಯಿ ಬಗ್ಗೆ ಯೋಚನೆ ಮಾಡಿ, ಯಾಕಮ್ಮ ನನ್ನ ಒಬ್ಳೇ ಬಿಟ್ಟೋಗ್ಬಿಟ್ಟೆ? ಅಪ್ಪ ನನಗೋಸ್ಕರ ಇನ್ನೊಂದ್ ಮದ್ವೆನ ಮಾಡ್ಕೊಂಡ್ರು. ಆದ್ರೆ ಚಿಕ್ಕಮ್ಮ ಅಪ್ಪ ಇರುವಾಗ ಒಂಥರ, ಅಪ್ಪ ಇಲ್ಲದಾಗ ಒಂಥರ ನನ್ನ ನೋಡ್ಕೊಳ್ತಿದ್ದಾಳೆ. ಹೀಗೆ ಚಂದ್ರಿಕಾ ಅಳುತ್ತಾ ಕೆಳಗೆ ಬಿದ್ದ ಸೌದೆಯನ್ನೆಲ್ಲ ಜೋಡಿಸಿ ಕಟ್ಟಿಕೊಂಡು ಮನೆಗೆ ಬಂದ್ಲು. ಏನಕ್ಕ, ಸ್ವಲ್ಪ ಸೌದೆನ ಮಾತ್ರ ಎತ್ಕೊಂಬಂದಿದೀಯಾ? ತಂಗಿ, ಕಾಡಲ್ಲಿ ಒಂದು ಕಡೆ ಸ್ವಲ್ಪ ಸೌದೆ ಮಾತ್ರ ಸಿಕ್ತು. ಅಂದ್ರೆ ಕೆಳಗೆ ಬಿದ್ದ ಸೌದೆನ ಮಾತ್ರ ಎತ್ಕೊಂಬಂದ, ಮರದ ಮೇಲೆ ಹತ್ತಿ ಸೌದೆನ ಕಡ್ದು ತಂದಿಲ್ವಾ? ತಂಗಿ, ನಾನು ಸೌದೆನ ಕಡಿಯಲ್ಲ, ಅದು ದೊಡ್ಡ ತಪ್ಪು. ಸರಿ, ಹಾಗಾದ್ರೆ ನನಗೆ ಹಸಿವಾಗ್ತಾ ಇದೆ, ಹೋಗಿ ಅಡಿಗೆ ಮಾಡಿ ತಗೊಂಬಾ. ಸರಿ ತಂಗಿ.
ಹೀಗೆ ಚಂದ್ರಿಕಾ ಅಡಿಗೆ ಮಾಡ್ತಾ ಇದ್ರೆ ಸುರೇಖಾ, ಹರಿತಾ ಇಬ್ಬರು ಸಂತೋಷವಾಗಿ ಟಿವಿಯನ್ನು ನೋಡ್ತಿದ್ರು. ಅಮ್ಮ, ತಂದೆ ಬರುವ ಸಮಯ ಆಯಿತು, ನೀನೋಗಿ ಕೆಲ್ಸ ಮಾಡು. ಹಾಗೆ ಹೇಳಿದಾಗ ಸುರೇಖಾ ಅಡಿಗೆ ಮನೆಗೆ ಹೋಗಿ ಚಂದ್ರಿಕಾನ ಹೋಗಿ ಮಲ್ಕೋ ಅಂತ ಹೇಳಿ ಅವಳು ಅಡಿಗೆ ಮಾಡಲಾರಂಭಿಸಿದ್ಲು. ಅಷ್ಟರಲ್ಲಿ ಶೇಖರ್ ಕೆಲ್ಸ ಮುಗಿಸ್ಕೊಂಡ್ ಮನೆಗೆ ಬಂದ. ಶೇಖರ್ ಮನೆಗೆ ಬರುವಾಗ ಹರಿತಾ ಮತ್ತು ಸುರೇಖಾ ಅಡುಗೆ ಮನೆಯಲ್ಲಿ ಕೆಲ್ಸ ಮಾಡ್ತಿದ್ರು. ಏನು ಸುರೇಖಾ, ಚಂದ್ರಿಕಾ ಕಾಣ್ತಾ ಇಲ್ಲ? ಅವಳು ಮಲಗಿದಾಳೆ ರೀ. ನೀವಿಬ್ರು ಕೆಲ್ಸ ಮಾಡುವಾಗ ಅವಳಿಗೆ ಹೇಗೆ ನಿದ್ರೆ ಬರುತ್ತೆ? ಹಾಗೆ ಅಂತ ಚಂದ್ರಿಕನ ಬಳಿ ಹೋದ. ಏನ್ ಚಂದ್ರಿಕಾ, ನಿನಕ್ಕಿಂತ ಸಣ್ಣವಳು ಹರಿತಾ, ಅವಳೇ ಕೆಲ್ಸ ಮಾಡುವಾಗ ನಿನಗ್ ಮಾತ್ರ ಹೇಗೆ ನಿದ್ರೆ ಬರ್ತದೆ? ಚಂದ್ರಿಕಾ ಏನೂ ಮಾತನಾಡದೆ ಅವಳ ಚಿಕ್ಕಮ್ಮನನ್ನು ನೋಡಿದ್ಲು. ಚಂದ್ರಿಕಾ ಮೌನವಾಗಿರುವುದರಿಂದ ತಂದೆಗೆ ಇನ್ನಷ್ಟು ಕೋಪ ಬಂತು. ಹೀಗೆ ದಿನಗಳು ಕಳೀತಾ ಕಳೀತಾ ಎಲ್ಲರೂ ಸೇರಿ ಚಂದ್ರಿಕನಿಗೆ ಹಿಂಸೆ ಕೊಟ್ರು. ಹೀಗಿರುವಾಗೊಂದು ದಿನ, ಚಂದ್ರಿಕಾ, ಮನೆಯಲ್ಲಿ ನೀರಿಲ್ಲ, ಬಾವಿ ಹತ್ರ ಹೋಗಿ ನೀರ್ ತಗೊಂಬಾ. ಸರಿ ಚಿಕ್ಕಮ್ಮ, ತರ್ತೀನಿ. ಚಂದ್ರಿಕಾ ನೀರಿಗೆ ಹೋಗುವಾಗ ಮಾರ್ಗ ಮಧ್ಯದಲ್ಲಿ ಶೇಖರ್ ಗೆಳೆಯನಾದ ಅರವಿಂದ್ ಚಂದ್ರಿಕನನ್ನು ನೋಡಿದ. ಏನಮ್ಮ ಚಂದ್ರಿಕಾ, ಹೇಗಿದ್ದೀಯಾ? ಅಂಕಲ್, ನಾ ಚೆನ್ನಾಗಿದ್ದೀನಿ, ನೀವೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಮ್ಮ. ಏನು ಒಬ್ಳೆ ಬಾವಿ ಹತ್ರ ಹೋಗ್ತಿದ್ದೀಯಾ? ಹರಿತನ ಜೊತೆಗೆ ಕರ್ಕೋಬೋದಾಗಿತ್ತಲ್ವಾ? ಆಗ ಚಂದ್ರಿಕಾ ಅಳುತ್ತಾ ತನ್ನ ಚಿಕ್ಕಮ್ಮ ಅವಳಿಗೆ ಕೊಡುವ ಕಷ್ಟವನ್ನು ಹೇಳಿದ್ಲು. ನನ್ನ ಚಿಕ್ಕಮ್ಮ ನನ್ನ ಚೆನ್ನಾಗಿ ನೋಡ್ಕೋತಿದ್ದಾರೆ ಅಂತ ನಮ್ ತಂದೆ ಸಂತೋಷವಾಗಿದ್ದಾರೆ. ಆದ್ರೆ ನನ್ನ ಚಿಕ್ಕಮ್ಮ ನಂಗೆ ಕಷ್ಟ ಕೊಡ್ತಿದ್ದಾರೆ. ನಮ್ ಚಿಕ್ಕಮ್ಮ ಕೊಡುವ ಕಷ್ಟವನ್ನು ನನ್ನಿಂದ ತಡ್ಕೊಳಕ್ಕಾಗ್ತಿಲ್ಲ. ನೀವು ಕೂಡ ನಮ್ ತಂದೆ ಜೊತೆ ಹೇಳ್ಬೇಡಿ. ಎಷ್ಟು ದಿನ ಅಂತ ಅವ್ರು ಕೊಡುವ ಟಾರ್ಚರ್ನ ನೀನು ತಡ್ಕೊಂಡಿರ್ತೀಯಮ್ಮ. ನಿಮ್ ತಂದೆಗೆ ಇದ್ರ ಬಗ್ಗೆ ಹೇಳ್ತೀನಿ. ಬೇಡ ಅಂಕಲ್, ನನ್ ತಂದೆ ಕಷ್ಟಪಟ್ರೆ ನನ್ನಿಂದ ನೋಡಕ್ಕಾಗಲ್ಲ. ಹರಿತನಿಗೆ ತಂದೆ ಅಂದ್ರೆ ತುಂಬಾ ಇಷ್ಟ. ಈ ವಿಷಯನ ನಾನು ತಂದೆ ಜೊತೆ ಹೇಳಿದ್ರೆ ಚಿಕ್ಕಮ್ಮ ಹರಿತನಿಂದ ತಂದೆನ ದೂರ ಮಾಡ್ತಾರೆ. ಅದ್ನ ನನ್ನಿಂದ ಖಂಡಿತವಾಗಿ ತಡ್ಕೊಳಕ್ ಸಾಧ್ಯ ಇಲ್ಲ. ಸರಿ ಚಂದ್ರಿಕಾ, ಹಾಗೆ ಅಂತ ಅರವಿಂದ್ ಅಲ್ಲಿಂದ ಹೊರಟೋದ. ಹರಿತ ಕೂಡ ಬಾವಿಯಿಂದ ನೀರನ್ನು ತೆಗೆದುಕೊಂಡು ಮನೆಗೆ ಹೋದ್ಲು. ಯಾಕೆ ಚಂದ್ರಿಕಾ ಇಷ್ಟೊತ್ತು ನೀರಿಗೋಸ್ಕರ ಹೋದ ಅಥವಾ ಬೇರೆ ಇನ್ನೇನಿದಕ್ಕಾದ್ರೂ ಹೋದ? ನೀರಿಗೋಸ್ಕರನೇ ಹೋಗಿದ್ದೆ ಚಿಕ್ಕಮ್ಮ. ಮಾರ್ಗ ಮಧ್ಯದಲ್ಲಿ ಅರವಿಂದ್ ಮಾಮ ಸಿಕ್ಕಿದ್ರು, ಮಾತಾಡ್ದೆ. ಅದಕ್ಕೆ ಅವ್ರ ಜೊತೆ ಮಾತಾಡಿ ಬರುವಾಗ ಲೇಟ್ ಆಯ್ತು. ಅಷ್ಟರಲ್ಲಿ ಹರಿತಾ ಅಲ್ಲಿಗೆ ಬಂದ್ಲು. ದಿನದಿಂದ ದಿನಕ್ಕೆ ಅಕ್ಕ ದಾರಿ ತಪ್ತಾ ಇದ್ದಾಳೆ. ಅರವಿಂದ್ ಅಂಕಲ್ ಜೊತೆ ಮಾತಾಡಿದ್ಲೋ ಬೇರೆ ಯಾರ್ ಜೊತೆ ಮಾತಾಡಿದ್ಲೋ? ನಿಜವಾಗ್ಲೂ ನೀನು ಅರವಿಂದ್ ಅಂಕಲ್ ಜೊತೆ ನಮ್ ಬಗ್ಗೆ, ನನ್ ತಾಯಿ ಬಗ್ಗೆ ಎಲ್ಲ ಹೇಳಿದ್ರೆ ನಿನ್ನ ನಾವು ಮನೆಯಿಂದ ಹೊರಗಡೆ ಕಳಿಸ್ತೀವಿ. ತಂದೆಗೆ ಕೂಡ ನಿನ್ ಮೇಲೆ ತುಂಬಾ ಕೋಪ ಇದೆ. ಆಗ ಚಂದ್ರಿಕಾ ತುಂಬಾ ದುಃಖದಲ್ಲಿ ನಿಂತಿದ್ಲು. ಮನ್ಸಲ್ಲಿ ತನ್ನ ತಾಯಿಯನ್ನು ಆಲೋಚನೆ ಮಾಡ್ತಾ ಇದ್ಲು. ಅಮ್ಮ, ಈ ವಿಷಯನ ತಂದೆ ಜೊತೆ ಹೇಳೋದಿಲ್ಲ. ಹಾಗೆ ಹೇಳಿದ್ರೆ ಎಂತ ಕಷ್ಟ ಬರುತ್ತೆ ಅಂತ ನನಗೆ ಗೊತ್ತಮ್ಮ. ಹೀಗೆ ತಾಯಿಯನ್ನು ನೆನೆದುಕೊಂಡು ಸಮಾಧಾನವಾದ್ಲು ಚಂದ್ರಿಕಾ. ಒಂದು ದಿನ ಶೇಖರ್ ಅರವಿಂದನ್ನು ನೋಡಿದ. ಏನ್ ಶೇಖರ್, ಹೇಗಿದ್ದೀಯಾ?
ನನಗೇನೋ ಅರ್ಥ ಮಾಡಿಕೊಳ್ಳುವ ಹೆಂಡ್ತಿ ಸಿಕ್ಕಿದ್ದಾಳೆ, ಚೆನ್ನಾಗಿದ್ದೀನಿ. ಅರ್ಥ ಮಾಡಿಕೊಳ್ಳುವ ಹೆಂಡ್ತಿನ? ನೀನು ಹೋಗಕ್ಕೆ ಮುಂಚೆ ನಿನ್ನ ಹೆಂಡ್ತಿ ಏನ್ ಮಾಡ್ತಾಳೆ ಅಂತ ಗೊತ್ತಾ? ಮನೆ ಕೆಲ್ಸ, ಹೊರಗಿನ ಕೆಲ್ಸವನ್ನೆಲ್ಲ ಚಂದ್ರಿಕನ್ ಕೈಯಲ್ಲಿ ಮಾಡಿಸಿ ನೀನ್ ಹೋಗುವಾಗ ನಿನ್ ಮುಂದೆ ನಾಟಕ ಆಡ್ತಿದ್ದಾರೆ. ಅವಳು ಹಾಗೆ ಮಾಡಲ್ಲ ಕಣೋ. ಹೌದು, ಇದೆಲ್ಲ ನಿನ್ಗೆ ಯಾರು ಹೇಳಿದ್ದು? ಆಗ ಅರವಿಂದ್ ಚಂದ್ರಿಕಾ ಹೇಳಿದ ವಿಷಯವನ್ನೆಲ್ಲ ಹೇಳಿದ. ಇವಾಗಾದ್ರೂ ನನ್ ಕಣ್ ತೆರೆದೆ ಕಣೋ ನೀನು. ನಾನು ಕೂಡ ಚಂದ್ರಿಕನ್ ಮೇಲೆ ತುಂಬಾ ಕೋಪದಲ್ಲಿದ್ದೆ. ಒಳಗೊಳಗೆ ಚಂದ್ರಿಕಾ ಎಷ್ಟೊಂದು ಕಷ್ಟಪಡ್ತಿದ್ದಾಳೋ. ಇಷ್ಟು ದಿನ ಅವರಿಬ್ಬರ ನಡುವೆ ಸಿಕ್ಕಾಕೊಂಡು ಕಷ್ಟ ಅನುಭವಿಸಿದ್ದಾಳೆ. ನಿಜ ತಿಳಿದುಕೊಂಡ ಶೇಖರಿಗೆ ದುಃಖವಾಯಿತು. ಅವನು ದುಃಖದಿಂದ ಚಂದ್ರಿಕನ ಬಳಿ ಹೋದ. ಅಮ್ಮ ಚಂದ್ರಿಕಾ, ನನ್ನನ್ನು ಕ್ಷಮಿಸಮ್ಮ. ನಾನು ಇನ್ನೊಂದು ಮದುವೆ ಮಾಡಿ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ತಾಯಿ ಇಲ್ಲದೆ ನೀನು ಕಷ್ಟಪಡಬಾರ್ದು ಅಂತಾನೆ ನಾನು ಮದುವೆ ಮಾಡ್ಕೊಂಡೆ. ಆದ್ರೆ ನಾನಿಲ್ಲದಾಗ ನೀನು ಇಷ್ಟೊಂದು ಕಷ್ಟಪಡ್ತಿದ್ದೀಯ ಅಂತ ನಂಗೆ ಗೊತ್ತಾಗ್ಲಿಲ್ಲಮ್ಮ. ಚಂದ್ರಿಕಾ ಆಶ್ಚರ್ಯದಿಂದ ನೋಡುತ್ತಾ, ಇದೆಲ್ಲ ನಿಮ್ಗೆ ಯಾರಪ್ಪ ಹೇಳಿದ್ದು? ನನ್ನ ಗೆಳೆಯ ಅರವಿಂದ್ ಹೇಳ್ದಮ್ಮ. ಯಾರೋ ಹೇಳಿಯೇ ನನ್ನ ಮಗಳ ಕಷ್ಟವನ್ನು ತಿಳ್ಕೊಬೇಕಾಗಿದೆ. ನಿಮ್ ಜೊತೆ ಹೇಳ್ಬೇಕು ಅಂತ ಇದ್ದೆ ಅಪ್ಪ, ಆದ್ರೆ ಹೇಳಿದ್ರೆ ನಿಮಗೆ ದುಃಖ ಆಗುತ್ತೆ ಅಂತ ಹೇಳಲಿಲ್ಲ. ನನ್ನ ಕ್ಷಮಿಸಿ ಅಪ್ಪ. ಇದನ್ನೆಲ್ಲ ಆ ಕಡೆ ನಿಂತಿದ್ದ ಸುರೇಖ ಕೇಳ್ಕೊಂಡ್ಲು. ಓಹೋ, ವಿಷಯ ಎಲ್ಲ ಗೊತ್ತಾಯ್ತಾ? ಇಬ್ರು ಇವಾಗ ಜೊತೆ ಸೇರ್ಕೊಂಡ್ರಾ? ಸುರೇಖ, ನೀನು ಈ ರೀತಿ ಮಾಡ್ತೀಯ ಅಂತ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಗೊತ್ತಿದ್ದಿದ್ರೆ ನಿನ್ನ ಯಾವಾಗ್ಲೂ ಮನೆ ಬಿಟ್ಟು ಹೊರಗೆ ಕಳಿಸ್ತಿದ್ದೆ. ಅಷ್ಟರಲ್ಲಿ ಹರಿತ ಬಂದ್ಲು. ಅಪ್ಪ, ಅಮ್ಮನ ಯಾಕೆ ಹೊರಗೆ ಕಳಿಸ್ತೀರಾ? ಅಮ್ಮ ಏನ್ ತಪ್ಪು ಮಾಡಿದ್ರು? ನಿನ್ನಮ್ಮ ಏನ್ ಮಾಡಿದ್ಲು ಅಂತ ಗೊತ್ತಾ? ನೀವೇನು ನನ್ನ ಹೊರಗೆ ಕಳಿಸೋದು, ನಾನ್ ನಿಮ್ನ ಹೊರಗೆ ಕಳಿಸ್ತೀನಿ. ಅಮ್ಮ, ಅಪ್ಪನ ಯಾಕೆ ಹೊರಗೆ ಕಳಿಸ್ತೀರಾ? ಅಪ್ಪ ಇಲ್ಲದಿದ್ರೆ ನನ್ನಿಂದಿರಕ್ಕಾಗಲ್ಲ. ಚಿಕ್ಕಮ್ಮ, ನೀವು ಇಲ್ಲೇ ಇರಿ, ನಾನೇ ಹೊರಟೋಗ್ತೀನಿ. ಹಾಗೆ ಒಬ್ಬರಿಗೊಬ್ಬರು ಮಾತಾಡ್ಕೊಂಡ್ರು. ಸ್ವಲ್ಪ ಸಮಯದ ನಂತರ ಶೇಖರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಹರಿತನ ಬಿಟ್ಟು ಇರ್ಲಿಕ್ಕಾಗಲ್ಲ ಅಂತ ಹೊರಗಡೆ ಬಂದ. ನೋಡ್ದ, ತಂದೆಗೆ ನನ್ನ ಬಿಟ್ಟು ಇರಕ್ಕಾಗಲ್ಲ, ಅದಕ್ಕೇನೆ ಏನು ಮಾತಾಡದೆ ಹೊರಗಡೆ ಹೋದ್ರು. ನಾನು ನೋಡ್ಲಿಕ್ಕೆ ಚೆನ್ನಾಗಿದ್ದೀನಲ್ಲ, ಅದಕ್ಕೋಸ್ಕರನೇ ಹಾಗೆ ಅಂತ ಅಂದಿನಿಂದ ಹರಿತ ಚಂದ್ರಿಕನನ್ನು ಇನ್ನಷ್ಟು ಅಳಿಸ್ತಾ ಇದ್ಲು. ಚಂದ್ರಿಕಾ ನೋಡ್ಲಿಕ್ಕೆ ಚೆನ್ನಾಗಿಲ್ಲ, ಹರಿತನೇ ಚೆನ್ನಾಗಿದ್ದಾಳೆ ಅಂತ ತುಂಬಾನೇ ಹೆಮ್ಮೆ ಪಡ್ತಿದ್ಲು. ಚಂದ್ರಿಕಾ ಸೌದೆಗೆ ಹೋದ್ಲು. ಮನೆಯಲ್ಲಿ ಹರಿತನ ಬಿಟ್ಟು ಬೇರೆ ಯಾರೂ ಕೂಡ ಇರ್ಲಿಲ್ಲ. ಮನೆಯೊಳಗಿಂದ ಇದ್ದಕ್ಕಿದ್ದಂಗೆ ಹೊಗೆ ಬರಲು ಆರಂಭಿಸಿತು. ಹರಿತ ಅದನ್ನು ಗಮನಿಸಲಿಲ್ಲ. ಆ ನಂತರ ಅದನ್ನು ಗಮನಿಸಿ, ಅರೆ ಏನಿದು ಹೊಗೆ, ಎಲ್ಲಿಂದ ಬರ್ತಿದೆ? ಮನೆಯೆಲ್ಲ ಬೆಂಕಿಯಲ್ಲಿ ಕತ್ತಿ ಉರಿತಾ ಇತ್ತು. ಹರಿತ ಅಲ್ಲಿ ಬಂದು ನೋಡಿ, ಕಾಪಾಡಿ ಕಾಪಾಡಿ, ಯಾರಾದ್ರೂ ಕಾಪಾಡಿ. ಸುತ್ತಮುತ್ತ ಇರುವ ಜನರು ಆ ಶಬ್ದ ಕೇಳಿ ಅಲ್ಲಿಗೆ ಬಂದ್ರು. ಆದ್ರೆ ಯಾರೂ ಕೂಡ ಬಂದು ಅವಳನ್ನು ಕಾಪಾಡಲಿಲ್ಲ. ಆ ಬೆಂಕಿಯಲ್ಲಿ ಸಿಕ್ಕಾಕೊಂಡು ನಾವೆಲ್ಲಿ ಸತ್ತೋಗ್ತೀವೋ ಅಂತ ಎಲ್ರೂ ಹೆದರ್ಕೊಂಡು ನಿಂತ್ರು. ಸ್ವಲ್ಪ ಸಮಯದ ನಂತರ ಚಂದ್ರಿಕಾ ಮನೆಗೆ ಬಂದ್ಲು. ಮನೆಯ ಸುತ್ತಲೂ ಅಷ್ಟೊಂದು ಜನ ಇರುವುದನ್ನು ನೋಡಿ ಹೆದರ್ಬಿಟ್ಲು. ಆವಾಗಲೇ ಗೊತ್ತಾಗಿದ್ದು ತನ್ನ ತಂಗಿ ಬೆಂಕಿಯಲ್ಲಿ ಸಿಕ್ಕಾಕೊಂಡಿದ್ದಾಳೆ ಅಂತ. ಹರಿತಾ ಚಂದ್ರಿಕನನ್ನು ನೋಡಿದ ತಕ್ಷಣ, ಅಕ್ಕ ನನ್ನನ್ನು ಕಾಪಾಡು, ಅಕ್ಕ ಕಾಪಾಡಕ್ಕ.
ಚಂದ್ರಿಕಾ ಅವಳ ತಂಗಿಯನ್ನು ನೋಡಿದ ತಕ್ಷಣ ಎಲ್ಲರ ಬಳಿ ಹೋಗಿ ಮನೆಯ ಮೇಲೆ ನೀರಾಕಿ ಅಂತ ಕೇಳಿಕೊಂಡ್ಲು. ಹೀಗೆ ಊರಿನ ಜನರೆಲ್ಲ ಮನೆಯ ಮೇಲೆ ನೀರನ್ನು ಎರಚಿದ್ರು. ಅಷ್ಟರಲ್ಲಿ ಬೆಂಕಿ ಸುಟ್ಟು ಮುಖವೆಲ್ಲ ಹರಿತನಿಗೆ ಕಪ್ಪಾಗಿತ್ತು. ತನ್ನನ್ನು ಹಾಸ್ಪಿಟ್ಲಿಗೆ ಚಂದ್ರಿಕಾ ಕರ್ಕೊಂಡೋದ್ಲು. ಹೀಗೆ ಸ್ವಲ್ಪ ದಿನದಲ್ಲಿ ಅವಳು ಚೇತರಿಸಿಕೊಂಡ್ಲು. ಕಪ್ಪಾಗಿ ಬದಲಾದ ತನ್ನ ಮುಖವನ್ನು ನೋಡಿ ತುಂಬಾ ಬೇಜಾರ್ ಮಾಡಿದ್ಲು. ಅಕ್ಕ, ನಾನ್ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನೀನು ಕಪ್ಪಾಗಿದ್ದೀಯ ಅಂತ ನಾನ್ ನಿನ್ನ ತುಂಬಾ ಕೇವಲವಾಗಿ ಮಾತಾಡ್ದೆ. ನನ್ನನ್ನು ಕ್ಷಮಿಸಕ್ಕ, ಇನ್ ಮುಂದೆ ಆ ರೀತಿ ಮಾಡಲ್ಲ. ನಮ್ಮ ಮಧ್ಯೆ ಈ ಕ್ಷಮೆ ಎಲ್ಲ ಯಾಕೆ ತಂಗಿ? ನೀನ್ ಚೆನ್ನಾಗಿದ್ರೆ ಅಷ್ಟೇ ಸಾಕು ನಂಗೆ. ಸವತಿ ತಾಯಿಯಾದ ಸುರೇಖ ಕೂಡ ಈ ಘಟನೆ ನಡೆದ ನಂತರ ಅವಳಲ್ಲಿ ತುಂಬಾ ಬದಲಾವಣೆಗಳು ಬಂತು. ಹರಿತನ ಹೇಗೆ ನೋಡ್ಕೊಳ್ತಾ ಇದ್ರು ಅದೇ ರೀತಿ ಚಂದ್ರಿಕನನ್ನು ಕೂಡ ನೋಡ್ಕೊಳ್ತಾ ಇದ್ರು. ಇದರ ಮೂಲಕ ಒಂದು ನೀತಿಯನ್ನು ತಿಳ್ಕೋಬೇಕು. ಮುಖ ಬಣ್ಣವನ್ನು ನೋಡಿ ಯಾರನ್ನು ಕೂಡ ಕೀಳಾಗಿ ಆಲೋಚನೆ ಮಾಡಬಾರದು. ಬಣ್ಣ ರೂಪ ನಿಜವಾದ ವ್ಯಕ್ತಿತ್ವವನ್ನು ತೋರಿಸುವುದಿಲ್ಲ. ಒಳ್ಳೆ ಮನಸ್ಸಿರಬೇಕು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ. ಅದು ಒಂದು ಸಣ್ಣ ಗ್ರಾಮ. ಆ ಗ್ರಾಮದಲ್ಲಿ ಶಾಂತಮ್ಮ ಎನ್ನುವ ಮಹಿಳೆ ಜೀವನವನ್ನು ಮಾಡ್ತಾ ಇದ್ರು. ಅವರ ಗುಡಿಸಲು ಮನೆ ಮಳೆ ಬಿದ್ರೆ ಸೋರ್ತಾ ಇತ್ತು. ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು, ಚಂದ್ರಿಕಾ, ಹರಿತಾ. ಶಾಂತಮ್ಮ ಗಂಡ ಅವರ ಮಕ್ಕಳು ಚಿಕ್ಕ ವಯಸ್ಸಲ್ಲಿದ್ದಾಗನೇ ತೀರ್ಕೊಂಡ್ರು. ಆನಂತರ ಶಾಂತಮ್ಮ ಕೂಲಿ ಕೆಲಸವನ್ನು ಮಾಡಿ ತನ್ನ ಮಕ್ಕಳನ್ನು ಸಾಕಿದ್ರು. ಅಕ್ಕ ತಂಗಿಯರಿಬ್ಬರು ತುಂಬಾ ಚೆನ್ನಾಗಿ ಯಾವ ರೀತಿಯ ಜಗಳವನ್ನು ಮಾಡಿಕೊಳ್ಳದೆ ಮನೆ ಕೆಲಸವನ್ನು ಮಾಡ್ತಾ ಇದ್ರು. ಆಗ ಶಾಂತಮ್ಮ, ಅಮ್ಮ ಚಂದ್ರಿಕಾ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ನೀವು ಹುಷಾರಾಗಿರಿ. ಸರಿ ಅಮ್ಮ. ಸರಿ ಮಗಳೇ, ಹೇಳಲಿಕ್ಕೆ ಮರ್ತ್ಬಿಟ್ಟೆ, ನನಗೆ ಬದ್ನೆಕಾಯಿ ಸಾರಂದ್ರೆ ತುಂಬಾ ಇಷ್ಟ, ಸಂಜೆ ಬರುವಾಗ ಮಾಡಿಡಮ್ಮ. ಅಯ್ಯೋ ಅಮ್ಮ, ಮನೆಯಲ್ಲಿ ತರಕಾರಿ ಇಲ್ಲ. ಸರಿ ಸರಿ, ನೀವು ಹೋಗಿ ಬನ್ನಿ, ನೀವು ಬರೋಷ್ಟರಲ್ಲಿ ನಾನು ಮಾಡಿ ಇಡ್ತೀನಿ. ಸರಿ ಅಮ್ಮ ಚಂದ್ರಿಕಾ, ಹುಷಾರು, ನಾನಿನ್ನು ಕೆಲ್ಸಕ್ಕೆ ಹೋಗ್ಬರ್ತೀನಿ ಹಾಗೆ ಅಂತ ಕೆಲ್ಸಕ್ಕೋದ್ರು. ಚಂದ್ರಿಕಾ ಅವಳ ತಂಗಿಯಾದ ಹರಿತಾ ಮನೆಯ ಅಂಗಳದಲ್ಲಿ ಇರುವಾಗ ಅಲ್ಲಿಗೆ ಹೋದ್ಲು. ಹರಿತಾ ಪ್ರಕೃತಿ ಪ್ರೇಮಿ, ಯಾವಾಗಲೂ ಅಂಗಳದಲ್ಲೇ ಇರ್ತಿದ್ಲು. ಏನೇ ಹರಿತಾ, ಯಾವಾಗ ನೋಡಿದ್ರು ಹೊರಗೇನೆ ಇದ್ದೀಯಾ? ಅಕ್ಕ, ನಿನ್ಗೆ ಗೊತ್ತು ತಾನೆ ನನ್ಗೆ ಪ್ರಕೃತಿ ಅಂತ ಎಷ್ಟೊಂದು ಇಷ್ಟ ಅಂತ, ಅದಕ್ಕೇನೆ ಇಲ್ಲಿದ್ದೀನಿ. ಹೊರಗಡೆ ನೋಡು, ಗಿಡಗಳು ಎಷ್ಟೊಂದ್ ಚೆನ್ನಾಗಿದೆ. ಇಷ್ಟು ಸಾಕಕ್ಕ, ಈ ಪ್ರಕೃತಿನ ನೋಡ್ತಾ ನೋಡ್ತಾನೆ ನಾನು ಜೀವನ ಮಾಡ್ಬಿಡ್ತೀನಿ. ಅದಕ್ಕೆ ಚಂದ್ರಿಕಾ, ಏನೇ ನಿನಗೆ ಈ ಪ್ರಕೃತಿಯ ಹುಚ್ಚು, ಎಷ್ಟು ಹೇಳಿದ್ರು ನೀನ್ ಬದ್ಲಾಗಲ್ವಾ? ಅಕ್ಕ, ನಿನಗೆ ಒಂದು ವಿಚಾರ ಹೇಳಲಾ? ಏನೇ ಅದು? ನನಗೆ ಒಂದು ಐಡಿಯಾ ಬಂದಿದೆ, ನಾವು ಮರದ ಮೇಲೆ ಮನೆ ಕಟ್ಕೊಂಡ್ರೆ ಹೇಗಿರುತ್ತೆ? ಹರಿತಾ ಹೇಳಿದ ಮಾತು ಕೇಳಿ ಚಂದ್ರಿಕನಿಗೆ ನಗು ಬಂತು. ನಿನಗೆ ಏನೋ ಹುಚ್ಚಿಡಿದಿದೆ ತಂಗಿ, ಇಲ್ಲದಿದ್ರೆ ಮರದ ಮೇಲೆ ಮನೆ ಹೇಗೆ ಕಟ್ತೀಯಾ? ನಿನ್ನ ಕನ್ಸು ಆಮೇಲೆ ಕಾಣ್ಬೋದು. ಅಮ್ಮನಿಗೆ ಬದ್ನೆಕಾಯಿ ಸಾರು ತಿನ್ಬೇಕು ಅಂತ ಆಸೆ ಆಗ್ತಿದೆ ಅಂತೆ. ಸರಿ, ಮಾರ್ಕೆಟಿಗೆ ಹೋಗಿ ಬದ್ನೆಕಾಯಿ ತಗೊಂಬರೋಣ ಬಾ.
ಸರಿ ಅಕ್ಕ, ಬಾ ಹೋಗೋಣ, ತುಂಬಾ ದಿನ ಆಯ್ತು ಬದ್ನೆಕಾಯಿ ಸಾರ್ ತಿಂದು. ಹಾಗೆ ಅಂತೇಳಿ ಅಕ್ಕ ತಂಗಿಯರಿಬ್ಬರು ಮಾರ್ಕೆಟ್ ಕಡೆ ಹೋದ್ರು. ಆಗ ತರಕಾರಿ ವ್ಯಾಪಾರ ಮಾಡುವ ಯಾದಗಿರಿ ಚಂದ್ರಿಕಾನ ಕರೆದ. ಅಮ್ಮ, ಇಲ್ಲಿ ಬನ್ನಿ, ನನ್ ಜೊತೆ ಫ್ರೆಶ್ ಆಗಿರುವ ತರಕಾರಿ ಇದೆ, ಇವಾಗಷ್ಟೇ ತೋಟದಿಂದ ಕುಯ್ಕೊಂಡ್ ಬಂದೆ. ಹಾಗೆ ಹೇಳಿದಾಗ ಚಂದ್ರಿಕಾ ಹರಿತ ಯಾದಗಿರಿಯ ಅಂಗಡಿ ಬಳಿ ಬಂದ. ಏನು ಯಾದಗಿರಿ ಅಣ್ಣ, ಚೆನ್ನಾಗಿದ್ದೀರಾ? ಬದ್ನೆಕಾಯಿ ಇದೆಯಾ? ಆ ಕಣಮ್ಮ, ನಾನು ಚೆನ್ನಾಗಿದ್ದೀನಿ. ಇದೋ ಬದ್ನೆಕಾಯಿ ಇದೆ, ಫ್ರೆಶ್ ಆಗಿ ಇದೆ. ನೀವು ಯಾವಾಗ್ಲೂ ಬರೋರ್ ತಾನೆ, ನಿಮಗೆ ಕಡಿಮೆ ಬೆಲೆಗೆ ಕೊಡ್ತೀನಿ, ತಗೊಂಡೋಗಿ. ಹಾಗೆ ಅಂತ ಹೇಳಿದ ಯಾದಗಿರಿ. ಅಣ್ಣ, ನನಗೆ 1 ಕೆಜಿ ಕೊಡಿ. ಸರಿ ಅಮ್ಮ, ಕೊಡ್ತೀನಿ. ಹಾಗೆ ಅಂತ ಹೇಳಿ 1 ಕೆಜಿ ಬದ್ನೆಕಾಯಿ ಕೊಟ್ಟ. ಅಕ್ಕ ತಂಗಿಯರಿಬ್ಬರು ಬದ್ನೆಕಾಯಿ ತಗೊಂಡ್ ಮನೆಗ್ ಬಂದ್ರು. ಅಕ್ಕ, ನೀನೋಗಿ ಅಡಿಗೆ ಮಾಡು, ನಾನು ಪ್ರಕೃತಿನ ನೋಡ್ಕೊಂಡ್ ನಿಂತಿರ್ತೀನಿ. ಆಗ ಚಂದ್ರಿಕಾ ಅವಳ ಮನಸ್ಸಲ್ಲಿ, ಏನಿವಳು ದಿನದಿಂದ ದಿನಕ್ಕೆ ಇವಳ ಹುಚ್ಚು ಕೂಡ ಜಾಸ್ತಿ ಆಗ್ತಿದೆ ಹಾಗೆ ಅಂತ ಮನ್ಸಲ್ಲಿ ಅಂದುಕೊಂಡು ಬಂದು ಅಡಿಗೆ ಮಾಡಿದ್ಲು. ಅಷ್ಟರಲ್ಲಿ ಕೆಲ್ಸ ಮುಗಿಸಿಕೊಂಡು ಅವರ ತಾಯಿ ಮನೆಗೆ ಬಂದ್ರು. ಅಮ್ಮ ಚಂದ್ರಿಕಾ, ಹೇಳಿ ಅಮ್ಮ, ಬದ್ನೆಕಾಯಿ ಸಾರ್ ಮಾಡ್ದಾ? ಆ ಮಾಡ್ದೆ ಅಮ್ಮ. ಸರಿ, ಹೋಗಿ ಹರಿತನ ಕರ್ಕೊಂಬ, ಎಲ್ರೂ ಊಟ ಮಾಡೋಣ. ಹೀಗೆ ಶಾಂತಮ್ಮ ಹೇಳಿದ ತಕ್ಷಣ ಚಂದ್ರಿಕಾ ಹರಿತನ ಕರೆಯಲು ಹೋದ್ಲು. ಹಾಗೆ 3 ಜನ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡಿದ್ರು. ಶಾಂತಮ್ಮನಿಗೆ ಆ ಸಾರ್ ತಿಂದಾಗ ತನ್ನ ತಾಯಿ ಸಣ್ಣ ವಯಸ್ಸಲ್ಲಿ ಮಾಡಿಕೊಟ್ಟಿದ್ದೇ ಜ್ಞಾಪಕಕ್ಕೆ ಬಂತು. ಅಮ್ಮ, ನಂಗೊಂದು ಆಲೋಚನೆ. ಏನಮ್ಮ ಅದು? ನಾವು ಮರದ ಮೇಲೆ ಮನೆ ಕಟ್ಕೊಳ್ಳೋಣ. ಏನು, ಮರದ ಮೇಲೆ ಮನೆನಾ? ಹಾಗೆ ಅಂತ ಆಶ್ಚರ್ಯದಿಂದ ಕೇಳಿದ್ರು. ಹೌದಮ್ಮ, ಅವಾಗ ನಾವು ಮರದ ಮೇಲೇನೆ ಇರ್ಬೋದು, ಪ್ರಕೃತಿನ ಸಂತೋಷವಾಗಿ ನೋಡ್ಬೋದಲ್ವಾ ಹಾಗೆಂತ ಹೇಳಿದ್ಲು. ಮಾತನ್ನು ಕೇಳಿದ ಶಾಂತಮ್ಮನಿಗೆ ಏನೂ ಅರ್ಥವಾಗಲಿಲ್ಲ. ಆ ದಿನದಿಂದ ಹರಿತನಿಗೆ ಮರದ ಮನೆಯ ಹುಚ್ಚು ಜಾಸ್ತಿಯಾಯಿತು. ಹೀಗೆ ಒಂದು ದಿನ ಜೋರಾಗಿ ಮಳೆ ಬಂತು. ಆ ಮಳೆಯಲ್ಲಿ ಚಂದ್ರಿಕಾ ಹರಿತನವರ ಮನೆಯೊಳಗೆಲ್ಲ ನೀರು ಬಂದ್ಬಿಡ್ತು. ಅಯ್ಯೋ, ಮನೆಯೊಳಗೆ ನೀರ್ ಬಂದ್ಬಿಡ್ತು. ಚಂದ್ರಿಕಾ, ನಾವಿವಾಗ ಏನ್ ಮಾಡೋದು? ನಮಗೆ ಅಂತ ಇರೋದು ಈ ಮನೆ ಮಾತ್ರ. ಹೌದಮ್ಮ, ನಮ್ಮ ಮನೆಯೊಳಗೆಲ್ಲ ನೀರ್ ಬಂದ್ಬಿಟ್ಟಿದೆ, ಹೊರಗೆ ಕೂಡ ನೀರು ತುಂಬಿಕೊಂಡಿದೆ. ಈ ಮರನ ಬಿಟ್ರೆ ಉಳಿದ ಜಾಗ ಎಲ್ಲ ನೀರೇ. ಹಾಗೆ ಚಂದ್ರಿಕಾ ಹೇಳಿದಾಗ ಅವರು 3 ಜನ ಒಬ್ಬರನ್ನೊಬ್ಬರು ನೋಡಿಕೊಂಡ್ರು. ಆಗ ಸ್ವಲ್ಪ ಸಮಯದ ನಂತರ ಹರಿತಾ ಅವಳ ಪ್ಲಾನ್ನ ಹೇಳಿದ್ಲು. ಅಮ್ಮ, ನಮ್ಮ ಮನೆ ಹೊರಗಡೆ ನೀರಿದೆ, ಮನೆಯ ಒಳಗೆ ಕೂಡ ನೀರಿದೆ, ಆದ್ರೆ ಆ ಮರದತ್ರ ಮಾತ್ರ ನೀರಿಲ್ಲ. ನಾವ್ ಯಾಕೆ ಮರದ ಮೇಲೆ ಮನೆ ಕಟ್ಕೋಬಾರ್ದು? ಸರಿ ಹರಿತಾ, ಅದಕ್ಕಿವಾಗ ಏನ್ ಮಾಡೋದು? ಅಮ್ಮ, ಮರದ ಮೇಲೆ ಒಂದು ಸಣ್ಣ ಮನೆ ಕಟ್ಕೊಳ್ಳೋಣ, ಆಗ ಮನೆಯೊಳಗೆ ಮಳೆ ಬಂದ್ರೂ ನೀರ್ ಬರಲ್ಲ ಅಲ್ವಾ? ನಮಗೆ ಇರುವ ಮಾರ್ಗ ಇದು ಒಂದು ತಾನೆ. ಸರಿ ಅಮ್ಮ, ಹಾಗೆ ಅಂತ ಹೇಳಿದಾಗ ಹರಿತನಿಗೆ ಆ ಮಾತು ಕೇಳಿ ತುಂಬಾ ಸಂತೋಷವಾಯಿತು. ತನ್ನ ಬೇಡಿಕೆ ಈಡೇರಿತು ಅಂತ ಆಸೆಯಾಯಿತು. ಸರಿ ಅಮ್ಮ, ನೀವು ಹೋಗಿ ನಮ್ಮ ಮರದ ಮನೆ ಕಟ್ಲಿಕ್ಕೆ ಸೌದೆ ತಗೊಂಬನ್ನಿ. ಸರಿ ಅಮ್ಮ, ಹಾಗೆ ಅಂತ ಹೇಳಿ ಚಂದ್ರಿಕಾ ಹರಿತಾ ಅವರಿಬ್ಬರು ಸೌದೆ ತರ್ಲಿಕ್ಕೆ ಹೋದ್ರು. ಹರಿತಾ ಅವಳ ಮರದ ಮನೆಗೆ ಪ್ಲಾನ್ ಮಾಡ್ತಾ ಇದ್ಲು. ಅಷ್ಟರಲ್ಲಿ ಶಾಂತಮ್ಮ ಹರಿತಾ ಮರದ ಪೀಸನ್ನು ತಂದ್ರು. ಹರಿತಾ, ಇದು ಸಾಕಾಗುತ್ತಾ, ಇನ್ನಷ್ಟು ತರ್ಬೇಕಾ?
ಇದು ಸಾಕಮ್ಮ, ನಾವಿವಾಗ ಮನೆ ಕಟ್ಟಕ್ಕೆ ಆರಂಭಿಸೋಣ. ಅಕ್ಕ, ನಾನು ಮರದ ಮೇಲೆ ಹೋಗ್ತೀನಿ, ನೀನ್ ನನ್ಗೆ ಈ ಪೀಸ್ಗಳನ್ನು ತೆಗ್ದು ತೆಗ್ದು ಕೊಡು. ಆ ಸರಿ ತಂಗಿ. ಹರಿತಾ ಕೆಳಗೆ ನಿಂತಿದ್ಲು. ಚಂದ್ರಿಕಾ ಹರಿತನಿಗೆ ಒಂದೊಂದು ಮರ ಪೀಸನ್ನು ತೆಗೆದು ಕೊಡ್ತಾ ಇರುವಾಗ ಶಾಂತಮ್ಮ ಕೂಡ ಸಹಾಯ ಮಾಡುತ್ತಾ ಹರಿತನ ಹುಷಾರಾಗಿ ಕಟ್ಟು ಅಂತ ಹೇಳಿದ್ರು. ಹೀಗೆ ಮರದ ಮನೆಯ ಕೆಲಸ ನಿಧಾನವಾಗಿ ಆರಂಭವಾಯಿತು. ಅಕ್ಕ, ಇವತ್ತಿಗೆ ಇದು ಸಾಕು, ನಾಳೆಗೆ ಸ್ವಲ್ಪ ಕಟ್ಟೋಣ. ಸರಿ ತಂಗಿ, ಇವತ್ತು ವಿಶ್ರಾಂತಿ ತಗೋ, ನಾಳೆ ನೋಡೋಣ. ಅಕ್ಕ ತಂಗಿಯರು ಮನೆ ಕಟ್ಟುವಾಗ ಗ್ರಾಮದ ಜನರು ನೋಡಿ ಅವರೊಳಗೆ ದೊಡ್ಡ ಚರ್ಚೆಯೇ ಆರಂಭವಾಯಿತು. ಶಾಂತಮ್ಮನವರು ಮರದ ಮೇಲೆ ಮನೆ ಕಟ್ತಾರಂತೆ, ಹೌದು, ಇದು ಹೇಗೆ ಸಾಧ್ಯ? ಶಾಂತಮ್ಮನ ಮಕ್ಕಳು ಆಲೋಚನೆ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಯಾಕಂದ್ರೆ ಒಳ್ಳೆ ಬುದ್ಧಿ ಇರುವ ಹೆಣ್ಮಕ್ಳು, ಅವರು ಯೋಚನೆ ಮಾಡಿದ್ರೆ ಏನು ಮಾಡಕ್ಕಾಗಲ್ಲ. ಆ ಹೌದು ಹೌದು, ಹರಿತನಿಗೆ ಪ್ರಕೃತಿ ಅಂದ್ರೆ ಅಷ್ಟೊಂದಿಷ್ಟ. ಆ ಇಷ್ಟನೇ ಅವಳಿಗೆ ಈ ರೀತಿ ಮಾಡಕ್ಕೆ ತೋರ್ಸ್ಕೊಟ್ಟಿದೆ. ಸ್ವಲ್ಪ ದಿನದಲ್ಲಿ ಆ ಮರದ ಮೇಲೆ ಹರಿತ ನಿಧಾನವಾಗಿ ಮಣ್ಣಿನಿಂದ ಹಾಗೇನೆ ಹುಲ್ಲುಗಳ ಸಹಾಯದಿಂದ ಮರದ ಸಹಾಯದಿಂದ ಮನೆಯನ್ನು ಕಟ್ಟಿದ್ಲು. ಅಮ್ಮ ನೋಡು, ನಮ್ ಮನೆ ರೆಡಿಯಾಗಿದೆ. ಅಮ್ಮ ಹರಿತಾ, ತುಂಬಾ ಚೆನ್ನಾಗಿದೆ ಅಮ್ಮ. ನೀನ್ ಹೇಳುವಾಗ ನಾವು ಏನೋ ಒಂದು ಆಲೋಚನೆ ಮಾಡಿದ್ದು, ಇವಾಗ ನೋಡು ಎಷ್ಟು ಚೆನ್ನಾಗಿ ಕಟ್ಟಿದ್ಯಾ ನೀನು. ಹೌದು ತಂಗಿ, ನಾನ್ ಕೂಡ ನಿನ್ನ ಅರ್ಥನೇ ಮಾಡ್ಕೊಂಡಿಲ್ಲ. ನೀನ್ ಹೇಳುವಾಗ ಏನೋ ತಮಾಷೆಗೆ ಹೇಳ್ತಾ ಇದ್ದೀಯಾ ಅಂತ ಮಾತ್ರ ಅನ್ಕೊಂಡೆ. ಆದ್ರೆ ಇವಾಗ ನೋಡು ಎಷ್ಟು ದೊಡ್ಡ ಮನೆ ಕಟ್ಟಿದೀಯಾ ಅಂತ. ಹೌದಕ್ಕ, ಇದು ಎಲ್ಲವೂ ಕೂಡ ನೀವು ನನಗೆ ಸಹಾಯ ಮಾಡಿದ್ರಿಂದನೇ ಆಗಿದ್ದು. ಹರಿತ ಹೀಗೆ ಮರದ ಮೇಲೆ ಮನೆ ಕಟ್ಟಿರುವುದನ್ನು ನೋಡಿ ಗ್ರಾಮದ ಜನರು ಆಶ್ಚರ್ಯಪಟ್ರು. ಆ ಮನೆಯನ್ನು ನೋಡಿ ಕಷ್ಟಪಟ್ಟು ಮನೆಯನ್ನು ಕಟ್ಟಿದ ಹರಿತ ಮತ್ತು ಚಂದ್ರಿಕನ ಮೇಲೆ ಊರಿನ ಜನರಿಗೆ ಗೌರವ ಹುಟ್ಟಿತು. ಆ ಮನೆಯನ್ನು ನೋಡಲು ಊರಿನ ಜನರು ಚಿಕ್ಕ ಮಕ್ಕಳೆಲ್ಲ ಬರ್ತಾ ಇದ್ರು. ಹೀಗೆ ಬರುವಾಗ ಒಂದು ಸಣ್ಣ ಹುಡುಗ ಅವನ ತಾಯಿಯಾದ ಸುರೇಖನ್ ಜೊತೆ, ಅಮ್ಮ, ಹರಿತ ಚಂದ್ರಿಕಕ್ಕನ ಮನೆ ನೋಡಿ ಎಷ್ಟ್ ಚೆನ್ನಾಗಿದೆ, ನಮಗೂ ಕೂಡ ಆ ರೀತಿ ಮನೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಅಮ್ಮ, ನಾವು ಮನೆಯ ಹೊರಗಡೆ ಹೂಗಿಡಗಳನ್ನು ಬೆಳೆಸೋಣ. ಅಮ್ಮ, ಇದು ನಮಗೆ ಒಂದು ಹೊಸ ಜೀವನ. ನಮ್ಮ ಮರದ ಮನೆ ಇವಾಗ ಅಸಲಾದ ಮನೆಯಾಗಿದೆ. ಮರದ ಮನೆ ಕೇವಲ ನಿವಾಸಕ್ಕೆ ಮಾತ್ರವಲ್ಲದೆ ಸಣ್ಣ ಮಕ್ಕಳ ಪ್ರಕೃತಿ ವಿದ್ಯಾಭ್ಯಾಸಕ್ಕೆ ಕೂಡ ಉಪಯೋಗಕ್ಕೆ ಬಂತು. ಮಕ್ಕಳೇ, ಇಲ್ಲಿ ನೋಡಿ, ಈ ಪ್ರಕೃತಿನ ನಾವು ಸಂರಕ್ಷಣೆ ಮಾಡಬೇಕು ಅಂದ್ರೆ ನಾವು ಪ್ರತಿಯೊಬ್ಬರು ಒಂದೊಂದು ಮರವನ್ನು ನೆಡಬೇಕು. ಆವಾಗ ನಾವು ಪ್ರಕೃತಿಯನ್ನು ಸಂರಕ್ಷಣೆ ಮಾಡಬಹುದು. ಸರಿ ಅಕ್ಕ, ನಾವು ಕೂಡ ಗಿಡವನ್ನು ನೆಡ್ತೀವಿ ಹಾಗೆ ಅಂತ ಮಕ್ಕಳು ಹೇಳಿದ್ರು. ಗ್ರಾಮದ ಜನರು ಕೂಡ ಹರಿತನನ್ನು ಪ್ರೋತ್ಸಾಹ ಮಾಡಿದ್ರು. ಚಂದ್ರಿಕಾ ಗ್ರೀನ್ ಕಿಚನ್ ಎನ್ನುವ ಹೆಸರಿನಲ್ಲಿ ಹೊರಗಡೆ ಅಂಗಳದಲ್ಲೇ ತರಕಾರಿ ಗಿಡಗಳನ್ನು ಹಾಕಿ ಆ ತರಕಾರಿಗಳಿಂದ ಅಡುಗೆ ಮಾಡ್ತಿದ್ಲು. ಶಾಂತಮ್ಮ ತನ್ನ ಹೆಣ್ಣು ಮಕ್ಕಳು ಮಾಡುವ ಕೆಲಸವನ್ನು ನೋಡಿ ಅವರ ಮನಸ್ಸಲ್ಲಿ ಹೀಗೆ ಆಲೋಚನೆ ಮಾಡಿದ್ರು, ನನ್ನ ಮಕ್ಕಳು ಬೆಳೀತಾ ಇದ್ದಾರೆ, ಕಷ್ಟದಲ್ಲಿ ಕೂಡ ಸಂತೋಷವಾಗಿದ್ದಾರೆ ಹಾಗೆ ಅಂತ ಆಲೋಚನೆ ಮಾಡಿದ್ರು. ಹೀಗೆ ದಿನಗಳು ಕಳೆಯಿತು. ಆನಂತರ ಹರಿತನ ಆ ಪ್ರಕೃತಿ ಮನೆ, ಅವಳ ವಿದ್ಯಾ ಪಾಠಶಾಲೆ ಆ ಗ್ರಾಮಕ್ಕೆ ಒಂದು ಹೆಸರನ್ನು ತಂದುಕೊಟ್ಟಿತು. ಜಿಲ್ಲಾಧಿಕಾರಿಗಳು ಅಲ್ಲಿ ಬಂದು ಅದನ್ನು ಪರಿಶೀಲನೆ ಮಾಡಿ, ನೀವು ಮಾಡಿರೋದು ತುಂಬಾ ಒಳ್ಳೆಯ ಕೆಲಸ. ಸಹಜವಾದ ಜೀವನ ಅಂದ್ರೆ ಇದೆ. ಈ ಪ್ರಾಜೆಕ್ಟನ್ನು ಪಾಠಶಾಲೆಯಲ್ಲಿ ಸೇರಿಸ್ಬೇಕು. ಹಾಗೆ ಹೇಳಿದಾಗ ಅದಕ್ಕೆ ಬದಲಾಗಿ ಹರಿತಾ ಹೀಗೆ ಹೇಳಿದ್ಲು, ಸರ್, ಇದು ನನಗೆ ನನ್ನ ಅಕ್ಕ ತಾಯಿಯ ಸಹಕಾರದಿಂದನೇ ಸಾಧ್ಯವಾಗಿದ್ದು. ಬಡ ಮನೆಯ ಮಕ್ಕಳು ಕೂಡ ಈ ರೀತಿ ಆಲೋಚನೆ ಮಾಡ್ಬೋದು. ಪ್ರಕೃತಿ ನಮ್ಮ ಹೃದಯ. ನಾವು ಜೀವಂತವಾಗಿರ್ಬೇಕಂದ್ರೆ ಪ್ರಕೃತಿ ಕೂಡ ಜೀವಂತವಾಗಿರ್ಬೇಕು. ಹಾಗೆ ಅಂತ ಹೇಳಿದಾಗ ಅಲ್ಲಿ ನೆರೆದಿರುವ ಜನರೆಲ್ಲ ಕೈ ಚಪ್ಪಾಳೆ ತಟ್ಟಿದ್ರು. ಆಗ ಚಂದ್ರಿಕಾ ಅವಳ ತಂಗಿ ಹರಿತನ್ ಜೊತೆ ಹೀಗೆ ಹೇಳಿದ್ಲು, ನಮಗೆ ಇವಾಗ ಮಳೆ ಬಂದ್ರೆ ಏನು ಭಯ ಇಲ್ಲ, ಯಾಕೆ ಅಂದ್ರೆ ನಮ್ಮ ಮರದ ಮನೆ ಇದೆ ಅಲ್ವಾ. ಆವಾಗ ಹರಿತ ಕೂಡ ತುಂಬಾನೇ ಸಂತೋಷಪಟ್ಲು. ಆ ಕುಟುಂಬ ತೆಗೆದಿಟ್ಟ ಒಂದು ಸಣ್ಣ ಹೆಜ್ಜೆ ಆ ಊರಿಗೇನೆ ಮಾರ್ಗದರ್ಶನವಾಗಿತ್ತು. ಮರದ ಮೇಲೆ ಕಟ್ಟಿದ ಮನೆ ಆ ಕುಟುಂಬಕ್ಕೆ ಮಾತ್ರವಲ್ಲದೆ ಆ ಸಮಾಜಕ್ಕೇನೆ ತುಂಬಾ ಆಶ್ಚರ್ಯವನ್ನು ಕೊಟ್ಟಿತ್ತು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ.